Hi all, welcome back to my channel. ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಚಿಕನ್ ಪಾಕ್ಸ್, ಮೀಸಲ್ಸ್ ಅಂದರೆ ಅಮ್ಮ ಅಂತ ಹೇಳ್ತೀವಿ ಅಲ್ಲ, ಈ ಥರ ಡಿಸೀಸ್ಗಳು ಒಂದು ಸತಿ ಬಂದರೆ ಮತ್ತೆ ಬರಲ್ಲ. ಒಮ್ಮೆ ಈ ರೋಗಗಳು ಬಂದಾಗ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಡೆವಲಪ್ ಆಗಿ ಮತ್ತೆ ಆ ರೋಗಗಳು ಬರದ ಹಾಗೆ ತಡೆಗಟ್ಟುತ್ತೆ. ಬಟ್ ಕೆಲವೊಂದು ಡಿಸೀಸ್ಗಳಲ್ಲಿ ಈ ಥರ ಇಮ್ಯುನಿಟಿ ಡೆವಲಪ್ ಆಗೋದ್ರಿಂದನೇ ಜಾಸ್ತಿ ಕಾಂಪ್ಲಿಕೇಶನ್ಗಳು ಉಂಟಾಗುತ್ತೆ. ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, dengue ಫೀವರ್ ಅಂತ ಹೇಳ್ತೀವಿ. ಸೊ dengue ಕೆಲವರಲ್ಲಿ ಬಂದು ಹಾಗೆ ಹೋಗ್ಬಿಡುತ್ತೆ, ಬಟ್ ಕೆಲವರಲ್ಲಿ ತುಂಬ serious ಆಗುತ್ತೆ. ಯಾಕೆ ಹೀಗೆ ಆಗುತ್ತೆ, ಇದರ ಹಿಂದೆ ಇರುವಂತಹ ಕಾನ್ಸೆಪ್ಟ್ ಏನು, ಇದೆಲ್ಲವನ್ನು ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಬೇಸಿಕಲಿ ಡೆಂಗಿಯಲ್ಲಿ ಫೋರ್ ಸಿರೋಟೈಪ್ಸ್ ಇರುತ್ತೆ. ಅಂದರೆ dengue 1, dengue 2, dengue 3 and dengue 4 ಅಂತ ಫೋರ್ ಡಿಫ್ರೆಂಟ್ ಟೈಪ್ಸ್ ಆಫ್ ವೈರಸ್ಗಳು ಡೆಂಗಿಯನ್ನು ಉಂಟು ಮಾಡ್ತಾ ಇರುತ್ತೆ. dengue ವೈರಸ್ಸಿಂದ ಉಂಟಾಗುವಂತಹ ಒಂದು ಕಾಯಿಲೆ ಇದು. ಸೊಳ್ಳೆಗಳು ಕಚ್ಚುವಿಕೆಯಿಂದ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುತ್ತೆ. ನಮ್ಮ ದೇಶದಲ್ಲಿ ಸೀರೋಟೈಪ್ 1 ಮತ್ತು ಸೀರೋಟೈಪ್ 2 dengue ತುಂಬ ಕಾಮನ್ ಆಗಿ ಕಾಣಿಸ್ಕೊಳ್ಳುತ್ತೆ. ಒಬ್ಬ ವ್ಯಕ್ತಿಗೆ ಫಸ್ಟ್ ಟೈಮ್ dengue ಇನ್ಫೆಕ್ಷನ್ ಆದಾಗ ಅವನ ದೇಹದಲ್ಲಿ ಉಂಟಾಗುವಂತಹ ಆ್ಯಂಟಿಬಾಡೀಸ್ಗಳು ನೆಕ್ಸ್ಟ್ ಟೈಮ್ ಅದೇ ಸೀರೋಟೈಪಿಂದ ಇನ್ಫೆಕ್ಷನ್ ಆದರೆ ಆಗ ಅವನಿಗೆ ಸ್ವಲ್ಪ ರಕ್ಷಣೆಯನ್ನು ಕೊಡುತ್ತೆ. ಬೇರೆ ಸೀರೋಟೈಪಿಂದ ಇನ್ಫೆಕ್ಷನ್ ಆದರೆ ಕಾಂಪ್ಲಿಕೇಶನ್ಗಳನ್ನ ಉಂಟು ಮಾಡುತ್ತೆ. ಫಸ್ಟ್ ಟೈಮ್ dengue ಸೀರೋಟೈಪ್ 1ರಿಂದ ಇನ್ಫೆಕ್ಷನ್ ಆಗಿದ್ದು ಮತ್ತೆ dengue ಸೀರೋಟೈಪ್ 1ಇಂದನೇ ಇನ್ಫೆಕ್ಷನ್ ಆದರೆ ಅಷ್ಟೇನು ಅಪಾಯ ಇರಲ್ಲ. But first time dengue serotype 1ಇಂದ infection ಆಗಿ ನೆಕ್ಸ್ಟ್ ಟೈಮ್ dengue ಸೀರೋಟೈಪ್ 2 ಇಂದ ಇನ್ಫೆಕ್ಷನ್ ಆದರೆ ರೋಗಿಯ ದೇಹದಲ್ಲಿ ಇಮ್ಯುನೊಲಾಜಿಕಲ್ ಕ್ಯಾಟಸ್ಟ್ರೋಪಿ ಉಂಟಾಗುತ್ತೆ.
ಇದರಿಂದ ರಕ್ತದಲ್ಲಿ ಅನೇಕ ಬದಲಾವಣೆಗಳು ಉಂಟಾಗಿ ರಕ್ತನಾಳದೊಳಗಡೆ ರಕ್ತ ಹೆಪ್ಪುಗಟ್ಬೋದು, ರಕ್ತನಾಳಗಳು ಬ್ರೇಕ್ ಆಗಿ ರಕ್ತಸ್ರಾವ ಆಗ್ಬೋದು. ಲೈಕ್ ವಸಡುಗಳಲ್ಲಿ ಅಥವಾ ಮೂಗಿನಲ್ಲಿ ರಕ್ತಸ್ರಾವ ಕಂಡುಬರ್ಬೋದು. ಜೊತೆಗೆ ಚರ್ಮದ ಮೇಲ್ಗಡೆ ಕೆಂಪು ಕೆಂಪು ಗಂದೆಗಳು ಕೂಡ ಕಂಡುಬರ್ಬೋದು.
ಈ ರೀತಿಯಾದಂತಹ ಅಪಾಯಕಾರಿ ಚಿಹ್ನೆಗಳು ಕಾಣಿಸ್ಕೊಂಡಲ್ಲಿ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತೊಗೊಬೇಕಾದಂತಹ ಅವಶ್ಯಕತೆ ಇರುತ್ತೆ. ಸೊ ಹಾಸ್ಪಿಟಲ್ಗೆ ಹೋಗೋ ತನಕ ಪೇಷಂಟಿಗೆ ನಾವು ಪ್ಯಾರಾಸಿಟಮಾಲ್ನ ಕೊಡಬೇಕು ಜ್ವರವನ್ನು ಕಮ್ಮಿ ಮಾಡಲಿಕ್ಕೆ. ಜೊತೆಗೆ ಸಾಕಷ್ಟು ನೀರನ್ನ ಕೊಡಬೇಕು. ಸಾಧ್ಯವಾದರೆ ORS ಪ್ಯಾಕೆಟ್ನ ಹಾಕಿ ನೀರನ್ನ ಕುಡಿಸಿದ್ರೆ ಒಳ್ಳೆಯದು. ಇದರಿಂದ ಬಾಡಿದು ಹೈಡ್ರೇಷನ್ ಮೇಂಟೈನ್ ಆಗುತ್ತೆ. ಡೆಂಗಿಯಲ್ಲಿ ಕಂಡುಬರುವಂತಹ ಇನ್ನೊಂದು ತುಂಬಾ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂತಂದರೆ ಟ್ರಾನ್ಸ್ ಓವೇರಿಯನ್ ಟ್ರಾನ್ಸ್ಮಿಷನ್. ಮನೆಯವರಲ್ಲಿ ಅಥವಾ ಅಕ್ಕಪಕ್ಕದವರಲ್ಲಿ ಯಾರಿಗಾದ್ರೂ dengue ಕನ್ಫರ್ಮ್ ಆಗಿದ್ದರೆ ಬೇರೆಯವ್ರಿಗೂ ಕೂಡ dengue ಸ್ಪ್ರೆಡ್ ಆಗುವಂತಹ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಯಾಕಂದರೆ dengue ಸ್ಪ್ರೆಡ್ ಆಗೋದು ಮಸ್ಕಿಟೋ ಬೈಟಿಂದ. ಮಸ್ಕಿಟೋ dengue ಬಂದಿರುವಂತಹ ರೋಗಿಗೆ ಕಚ್ಚಿದಾಗ ರೋಗಿಯಲ್ಲಿ ಇರುವಂತಹ dengue ವೈರಸ್ಗಳು ಮಸ್ಕಿಟೋಗೆ ಟ್ರಾನ್ಸ್ಫರ್ ಆಗುತ್ತೆ. ನೆಕ್ಸ್ಟ್ ಈ ಮಸ್ಕಿಟೋ ಯಾವಾಗ ಮೊಟ್ಟೆ ಇಡುತ್ತೆ, ಆ ವೈರಸ್ಗಳು ಮೊಟ್ಟೆಗೆ ಕೂಡ ಟ್ರಾನ್ಸ್ಫರ್ ಆಗಿ ನೆಕ್ಸ್ಟ್ ಆ ಮೊಟ್ಟೆಗಳಿಂದ ಹುಟ್ಟುವಂತಹ ಸೊಳ್ಳೆ ಮರಿಗಳು ಕೂಡ ಡೆಂಗಿಯನ್ನು ಇನ್ನೊಬ್ಬರಿಗೆ ಸ್ಪ್ರೆಡ್ ಮಾಡುವಂಥ ಕೆಪಾಸಿಟಿಯನ್ನು ಹೊಂದಿರುತ್ತವೆ. ಇದಕ್ಕೆ ನಾವು ಟ್ರಾನ್ಸ್ ಓವೇರಿಯನ್ ಟ್ರಾನ್ಸ್ಮಿಷನ್ ಅಂತ ಹೇಳ್ತೀವಿ. ಸೊ ಡೆಂಗಿನ ಪ್ರಿವೆಂಟ್ ಮಾಡಲಿಕ್ಕೆ ಅಥವಾ ಕಂಟ್ರೋಲ್ ಮಾಡಲಿಕ್ಕೆ ಮಸ್ಕಿಟೋ ಬೈಟ್ನ ಪ್ರಿವೆಂಟ್ ಮಾಡೋದಷ್ಟೇ ಅಲ್ಲ, ಮಸ್ಕಿಟೋ ಬ್ರೀಡಿಂಗ್ ಸೈಟ್ಗಳನ್ನ ನಾಶ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ತುಂಬ ಜನರಲ್ಲಿ ಸೊಳ್ಳೆಗಳು ಕಚ್ಚೋದು ರಾತ್ರಿ ಹೊತ್ತು ಮಾತ್ರ ಅನ್ನುವಂತಹ ಅಪನಂಬಿಕೆ ಇರುತ್ತೆ. ಬಟ್ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂತಂದರೆ, ಈ ಡೆಂಗಿಯನ್ನು ಹರಡುವಂತಹ ಈಡಿಸ್ ಇಜೆಪ್ಟಿ ಮಸ್ಕಿಟೋ ಹಗಲೊತ್ತು ಕೂಡ ಕಚ್ಚುತ್ತೆ. ಅದಕ್ಕಾಗಿಯೇ ಇದನ್ನು ನಾವು ಟೈಗರ್ ಮಸ್ಕಿಟೋ ಅಂತ ಕೂಡ ಕರಿತೀವಿ.
I hope ಈ ವಿಡಿಯೋ ನಿಮಗೆಲ್ಲ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.